ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಸಣ್ಣ ಪುಟ್ಟ ಹೂವಿನ ವ್ಯಾಪಾರಿ ಮಾಡುವಂತವ್ರು ಬಂದಿದ್ದಾರೆ. ಅಂದ್ರೆ ಬಹಳ ಸಂತೋಷ ಆಗುತ್ತೆ. ಇವರು ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡಿದ್ರು, ಇವ್ರಿಗಿರುವಂತ ದೊಡ್ಡ ಮನಸ್ಸಿಗೆ ನಾವೆಲ್ಲರೂ ಕೂಡ ಸೆಲ್ಯೂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಶ್ರೀ ಧರ್ಮ ಶನೇಶ್ವರ ಸ್ವಾಮಿ ಅವರಿಗೆ ಹೂವಿನ ಅಲಂಕಾರ ಮಾಡಿಸ್ಕೊಟ್ಟಿದ್ದಾರೆ ಇವತ್ತು. ಅವರೇ ಹೂವನ್ನ ಕಳಿಸ್ಕೊಟ್ಟು ಇಲ್ಲಿರ್ತಕ್ಕಂಥ ದೇವರಿಗೆ ಇವತ್ತು ಹೂವಿನ ಅಲಂಕಾರ ಆಗಿ ಅದ್ಭುತವಾಗಿ ಒಂದು ಪೂಜೆ ಮಾಡಿಸ್ಕೊಟ್ಟಿದ್ದಾರೆ. ಇವರು ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡಿದ್ರು, ಇವ್ರಿಗಿರುವಂತ ದೊಡ್ಡ ಮನಸ್ಸಿಗೆ ನಾವೆಲ್ಲರೂ ಕೂಡ ಸೆಲ್ಯೂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಹೂವಿನ ವ್ಯಾಪಾರ ಮಾಡ್ತಾ ಅವರ ದಿನನಿತ್ಯದ ಕಷ್ಟದ ಬದುಕಲ್ಲೂ ಕೂಡ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ನಿಮ್ಗೆ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ ನಿಮ್ ಕುಟುಂಬಕ್ಕೆ. ಸೊ ವಿಶೇಷವಾಗಿ ಇಲ್ಲಿಗೆ ಇವತ್ತು ಇಷ್ಟು ಪ್ರಸಾದದ ವ್ಯವಸ್ಥೆ ಮಾಡ್ಬೇಕು ಅಂತ ತಮ್ಗೆ ಯಾಕೆ ಅನ್ನಿಸ್ತು?
ಸ್ನೇಹಿತರು ಹೇಳ್ತಾ ಇದ್ರು ಇಲ್ಲಿ ಹೋಗ್ಬೇಕು ಅಂತ.
ಹ್ಮ್
ಆದ್ರೂ ನಮಗೆ ಇಲ್ಲಿ ಬರಕ್ ದಾರಿ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಇವತ್ತು ಬರ್ಬೇಕು ಅನ್ಸ್ತು. ಎಲ್ಲಾರು ನಮ್ಮ ಹೂವಿನ ವ್ಯಾಪಾರಿಗಳೆಲ್ಲ ಸೇರಿ ಇಲ್ಲಿ ಒಂದಿನ ಅನ್ನದಾನ ಮಾಡ್ಬೇಕಂತೇಳಿ ಬಂದಿದ್ವಿ ಸರ್.
ಹೇಗಿದೆ ಸರ್ ashrama?
ಚೆನ್ನಾಗಿದೆ ಸರ್, ಕ್ಲೀನಾಗಿ ಮಡಗಿದ್ದೀರಿ.
ಬೇರೆ
ಬೇರೆ ಅಂದ್ರೆ ನಮ್ಮ ಥರನೇ ಎಲ್ಲ ಬಂದು ಒಂದು ಅವ್ರ ಕೈಲಾದಷ್ಟು ಹೆಲ್ಪ್ ಮಾಡ್ಬೇಕಂಬ ಅನಿಸಿಕೆ ನಮಗೆ.
Thank you.
ಸಮಯ ಚೆನ್ನಾಗಿದೆ. ಆಲ್ರೆಡಿ ಒಂದ್ಸರಿ ಬಂದೋಗಿದ್ವಲ್ಲ, ಹಂಗಾಗಿ ಬರಲೇಬೇಕು ಅನ್ನಿಸ್ತು.
ಹಾ,
ಅದಕ್ಕೋಸ್ಕರ ಎಲ್ಲರಿಗೂ ದೇವ್ರ ಮಕ್ಕಳಿಗೆ ಸ್ವಲ್ಪ ಏನೋ ಅನ್ನದ ವ್ಯವಸ್ಥೆ ಮಾಡೋಣ ಅನ್ನಿಸ್ತು. ಅದಕ್ಕೋಸ್ಕರ ಎಲ್ಲ ನಾವೆಲ್ಲ ಹೂವಿನ ವ್ಯಾಪಾರಿಗಳೆಲ್ಲ ಮಾತಾಡ್ಕೊಂಡು.
ಈಗ ಶ್ರೀ ಧರ್ಮಶನೇಶ್ವರ ಸ್ವಾಮಿ ದರ್ಶನ ಪಡೆದಿದ್ದೀರಾ, ಏನ್ ಅನ್ನಿಸ್ತು ಭಗವಂತನ ಬಗ್ಗೆ?
ಚೆನ್ನಾಗಿದೆ ಸರ್.